ಬೆಂಗಳೂರು ಅಂದ ಸಂದರ್ಭದಲ್ಲಿ ವಿಶೇಷವಾಗಿ ನೀವು ಹೇಳಿದ್ದೆಲ್ಲ ನಾನು ಒಪ್ಕೊಳ್ತೀನಿ. ಆದರೂ ಒಂದು ಮಳೆ ಬಂದಾಗ ಒಂದು ಮಳೆ ಭೂಮಿ ಇಂಗಿಸ್ಕೊಳ್ತಾ ಇಲ್ಲ, ಕಾಂಕ್ರೀಟ್ ನಾಡಾಗ್ಬಿಟ್ಟಿದೆ. ಇದು ಒಂದು ಸಮಯ ಸಮಸ್ಯೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗುತ್ತೆ. ಇವತ್ತು ಕೂಡ ಒಂದು ಆಫೀಸ್ಗೆ ಹೋಗಬೇಕು, ಸ್ಕೂಲ್ಗೆ ಹೋಗಬೇಕು ಅಂದ್ರೆ ಮಕ್ಕಳು ಮಳೆ ಬಂದ ಸಂದರ್ಭದಲ್ಲಿ ಒದ್ದಾಡ್ತಾರೆ. ಅದಕ್ಕೇನು ಯೋಜನೆಗಳು? ಎರಡನೇದಾಗಿ ಮೂಲಭೂತ ಸಮಸ್ಯೆ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಟ್ರಾಫಿಕ್ಕು. ಮೂರನೇದು ಕಸ. ಇದಕ್ಕೆ ಒಬ್ಬ ಎಂ ಪಿ ಆಗಿ ಮುಂದಿನ ದಿನಗಳಲ್ಲಿ ನೀವು ಆಯ್ಕೆಯಾದರೆ ಏನು ಯೋಜನೆಗಳನ್ನು ಹಾಕೊಂಡಿದ್ದೀರಿ?
ಮೇಡಮ್ ನೋಡಿ, ನೀವು ಹೇಳಿದಂಥ ಮೂರು ಸಮಸ್ಯೆಗಳೇನಿದೆ ಅದನ್ನು ಪ್ರೈಮರಿಲಿ ಅಡ್ರೆಸ್ ಮಾಡಬೇಕಾಗಿರುವಂಥದ್ದು ರಾಜ್ಯ ಸರ್ಕಾರ, ಕಾರ್ಪೊರೇಷನ್ನು, ಕೇಂದ್ರ ಸರ್ಕಾರ ಅದಕ್ಕೆ ಸಹಾಯ ಒದಗಿಸ್ಬೋದು. ಸೊ ಫಸ್ಟು ಆ ಕ್ಲಾರಿಟಿ ಜನಕ್ಕೆ ಕೊಡಬೇಕು. ಇದು ಏಕೆಂದರೆ ನಾಳೆ ಬೆಳಗ್ಗೆ ಯಾವುದೋ ರಸ್ತೆ ಸಮಸ್ಯೆ ಆಗಿದೆ, ಗುಂಡಿ ಸಮಸ್ಯೆ ಆಗಿದೆ ಅಂದರೆ ಅದು ಕೇಂದ್ರ ಸರ್ಕಾರದ ಹೊಣೆ ಅಲ್ಲ. ಇಲ್ಲಿಂದ corporation, B B M P, ರಾಜ್ಯ ಸರ್ಕಾರ ಇದರ ಮೂಲಭೂತ ಸಮಸ್ಯೆ ಅಲ್ಲಿಂದ ಇರುವಂಥದ್ದು. ಅದನ್ನೆಲ್ಲ ಸರಿಪಡಿಸ್ಬೇಕು ನಾವು. ಟ್ರಾಫಿಕ್ ಸಮಸ್ಯೆಗೆ ನಾನು ಆಗಲೇ ಹೇಳಿದೆ, ಎಸ್ ಟಿ ಆರ್ ಆರು, ಬೆಂಗಳೂರಿಗೆ ಮೆಟ್ರೋ, ಬೆಂಗಳೂರಿಗೆ ಸಬರ್ಬನ್ ರೈಲು, ಬೆಂಗಳೂರಿನ ಸುತ್ತಮುತ್ತ ಕನೆಕ್ಟ್ ಮಾಡುವಂಥ ಸರ್ಕ್ಯುಲರ್ ರಿಂಗ್ ರೈಲ್ವೆ, ಸಬರ್ಬನ್ ರೈಲ್ನ ಎಕ್ಸ್ಪ್ಯಾನ್ಷನ್ನು, ಈ ಎಲ್ಲ ಕೆಲಸಗಳು ನಾವು ಕಾರ್ಯರೂಪಕ್ಕೆ ತಂದಿದ್ದೀವಿ. ಈ ಎಲ್ಲವೂ ಬೇರೆ ಬೇರೆ ಹಂತದಲ್ಲಿದೆ. ಇನ್ನೊಂದು ಮೂರ್ನಾಲ್ಕು ವರ್ಷಗಳ ಒಳಗಡೆ ಇದನ್ನು ನಾವು ಕಂಪ್ಲೀಟ್ ಮಾಡ್ತೀವಿ ಅನ್ನುವಂಥ ಒಂದು ಐದಾರು ವರ್ಷದಲ್ಲಿ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗುತ್ತೆ. ಆಗ ದೊಡ್ಡ ಮಟ್ಟಕ್ಕೆ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಬೆಂಗಳೂರಲ್ಲಿ ಬೆಳೆದ ಮೇಲೆ ಪ್ರೈವೇಟ್ ವೆಹಿಕಲ್ಗಳ ಮೇಲೆ ಜನ ನಮ್ಮ ಅವಲಂಬಿಸಿರುವಂಥದ್ದು ಕಡಿಮೆ ಆಗುತ್ತೆ, ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಬೆಳೆಯುತ್ತೆ, ಸಹಜವಾಗಿ ಟ್ರಾಫಿಕ್ ಕಡಿಮೆ ಆಗುತ್ತೆ. ಇನ್ನು ಬೆಂಗಳೂರಿನ ಮಳೆ ಬಂತು ಅಂತಂದರೆ ಮುಳುಗೋಗುವಂಥದ್ದು ಈ ಥರ ಸಮಸ್ಯೆಗಳಿಗೆ ನಾವು ಕೆರೆಗಳನ್ನು ಉಳಿಸ್ಬೇಕು.
ಹೌದು
ಅದು ಕೇವಲ ಕೇಂದ್ರ ಸರ್ಕಾರದ ಅಥವಾ ಸಂಸದನಾಗಿ ನಾನೊಬ್ಬನ ಕರ್ತವ್ಯ ಅಲ್ಲ, ಇಡೀ ನಗರವಾಗಿ ನಾವೆಲ್ಲರೂ ಸೇರ್ಕೊಂಡು ಅದನ್ನು ಮಾಡಬೇಕಾಗಿದೆ. ಆದರೆ ಎರಡು ಮೂರು ಕಡೆ ನಾವು ನಮ್ಮ ಲೆವೆಲ್ನಲ್ಲಿ ಇಂಟರ್ವೆನ್ಷನ್ಗಳನ್ನು ಆಗಲೇ ಮಾಡಿದ್ದೀವಿ. ಉದಾಹರಣೆಗೆ ನಿಮಗೆ ಗೊತ್ತಿದೆ, ಪ್ರತಿ ಬಾರಿ ಮಳೆ ಬಂದಾಗ ನಮ್ಮ ಕೋರಮಂಗಲದಲ್ಲಿ ಸೋನಿ ವರ್ಲ್ಡ್ ಸಿಗ್ನಲ್ ಹತ್ರ, ಮಹಾರಾಜ ಸಿಗ್ನಲ್ ಹತ್ರ ಪೂರ್ತಿ ನೀರು ನಿಂತ್ಕೊಳ್ಳೋದು, ಈ ಥರ ಇಲ್ಲಿವರೆಗೆ ಮಂಡಿವರೆಗೆ ಬರ್ತಿತ್ತು.
ಹೌದು ಹೌದು, ಕೆರೆನೇ ಆಗ್ಬಿಟ್ಟಿರ್ತದು.
ಕಳೆದ ಮೂರು ವರ್ಷದಿಂದ ಆಗಿಲ್ಲ. ಯಾಕೆ ಯಾಕೆ ಅಂದರೆ ಎರಡೂವರೆ ಮೂರು ವರ್ಷದ ಹಿಂದೆ ಮಳೆ ಬಂದಂಥ ಸಂದರ್ಭದಲ್ಲಿ ಅದೇ ರೀತಿ ರಿಪೀಟ್ ಆಗಬಾರ್ದು ಅಂತ ಡಿಫೆನ್ಸ್ ಅವ್ರ ಹತ್ರ ಮಾತನಾಡಿ, ಇಲ್ಲಿ ನಮ್ಮ ಬಿ ಬಿ ಎಂ ಪಿ ಅವ್ರ ಹತ್ರ ಕೋಆರ್ಡಿನೇಷನ್ ಮಾಡಿಸಿ, ಸ್ಟಾರ್ಮ್ ವಾಟರ್ ಡ್ರೈನು ಕೆಲಸ ಮಾಡಿಸಿ, ಸೀದಾ ಬೆಳ್ಳಂದೂರು ಕೆರೆವರೆಗೆ ಅದು ನೀರು ತೊಗೊಂಡು ಹೋಗುವಂಥ ರೀತಿ ನಾ ಕೆಲಸ ಮಾಡಿಸ್ಕೊಟ್ಟೆ. ಅದು ಡಿಫೆನ್ಸ್ನವ್ರು ಜಾಗ ಕೊಡದಲ್ಲೇ ಆ ಒಂದು ಕೆಲಸ ಪೆಂಡಿಂಗ್ ಇತ್ತು, ಅದನ್ನು ಮಾಡಿಸ್ಕೊಟ್ವಿ. ಕಳೆದ ಮೂರು ವರ್ಷದಿಂದ ಅಲ್ಲಿ ನೀರು ಇವಾಗ ನಿಲ್ತಾ ಇಲ್ಲ, ಕೆರೆ ರೀತಿ ಆಗ್ತಾ ಇಲ್ಲ. ಈ ರೀತಿಯ ಇಂಟರ್ವೆನ್ಷನ್ಗಳನ್ನು ಅವಾಗ ಅವಾಗ ಸಾಕಷ್ಟು ಕಡೆ ಮಾಡಿದ್ದೀವಿ. ಸೊ ಸಾಕಷ್ಟು ಈ ಥರದ ಕೆಲಸಗಳು ಬರುವಂಥ ದಿನದಲ್ಲಿ ಮಾಡಬೇಕಾಗಿದೆ. ಈಗಾಗಲೇ ನಾವು ಶುರು ಮಾಡಿಸಿರುವಂಥ ಸಬರ್ಬನ್ ರೈಲ್ನ ಕಂಪ್ಲೀಟ್ ಮಾಡಿಸ್ತೀನಿ. ಮೆಟ್ರೋ ಇವತ್ತು ಏನೇನು ಕಾಮಗಾರಿಗಳು ಪ್ರಾರಂಭ ಆಗಿದೆ ಅದನ್ನು ಕಂಪ್ಲೀಟ್ ಮಾಡಿಸ್ತೀವಿ. ಮುನ್ನೂರ ಹದಿನೇಳು ಕಿಲೋಮೀಟ್ರ್ ಮೆಟ್ರೋ ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲ್ಯಾನಲ್ಲಿ ಪ್ಲ್ಯಾನ್ ಆಗಿದೆ, ಅದಕ್ಕೆ ಬೇಕಾಗಿರುವಂಥ ಅಪ್ರೂವಲ್ಸನ್ನು ತೊಗೊಂಡು ಬರ್ತೀವಿ. ಸರ್ಕ್ಯುಲರ್ ರಿಂಗ್ ರೈಲ್ವೆ ಅನ್ನುವಂಥ ಒಂದು ಹೊಸ ಪ್ರಾಜೆಕ್ಟನ್ನು ನಾವು ಪ್ರಪೋಸ್ ಮಾಡಿದ್ದೀವಿ, ಆ ಪ್ರಾಜೆಕ್ಟನ್ನು ಕೂಡ ಕಂಪ್ಲೀಟ್ ಮಾಡಿಸ್ತೀವಿ. ಇದೆಲ್ಲ ಮಾಡೋದ್ರಿಂದ ಬೆಂಗಳೂರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಟ್ರಾಫಿಕ್ನಿಂದ ದೊಡ್ಡ ಮಟ್ಟದ ಒಂದು ಮುಕ್ತಿ ಸಿಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.